ನಾಟಿ ಕೋಳಿ ಸಾರು ಮತ್ತು Ragi Mudde ಈ ಹೆಸರು ಕೇಳಿದ್ರೆ ಸಾಕು ನಾನ್ ವೆಜ್ ಪ್ರಿಯರ ಬಾಯಲ್ಲಿ ನೀರಿರುತ್ತೆ. ಅಂಥದ್ರಲ್ಲಿ ನಾಟಿ ಕೋಳಿ ಸಾರು ಮತ್ತು Ragi Mudde ತಿನ್ನೋ ಕಾಂಪಿಟೇಷನ್ ಇಟ್ರೆ ಜನ ಸುಮ್ಮನೆ ಬಿಡ್ತಾರಾ? ಹೌದು ಗುರು, ಇವತ್ತು ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ ನಲ್ಲಿ ಇಂಥ ವಿನೂತನ ಕಾಂಪಿಟೇಷನ್ ನಡೀತು. ಬೆಂಗಳೂರಿನ ಮೂಲೆ ಮೂಲೆಯಿಂದ ದೌಡಾಯಿಸಿ ಬಂದ ಸ್ಪರ್ಧಿಗಳು ನಾಟಿ ಕೋಳಿ ಸಾರು ಮತ್ತು ರಾಗಿ ಮುದ್ದೆನ ಬಡಿದು ಬಾಯಿಗೆ ಹಾಕೊಂಡ್ರು. ಹಾಗಾದ್ರೆ ಈ ಸ್ಪರ್ಧೆಯಲ್ಲಿ ಯಾರು ಎಷ್ಟು ಮುದ್ದೆ ತಿಂದ್ರು, ತಿಂದು ಗೆದ್ದವರು ಯಾರು, ಗೆದ್ದವರಿಗೆ ಅದೇನ್ ಬಹುಮಾನ ಕೊಟ್ರು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕನ್ನಡ ನಾಡಿನ ಆಹಾರ ಸಂಸ್ಕೃತಿ ಸಮೃದ್ಧವಾಗಿದ್ದು ಜಾಗತಿಕ ಮಟ್ಟದಲ್ಲೂ ಕೂಡ ಕನ್ನಡ ನಾಡಿನ ಮತ್ತು ಕನ್ನಡಿಗರ ಆಹಾರ ಪದ್ಧತಿ ಫೇಮಸ್ ಆಗಿದೆ. ಅದರಲ್ಲೂ ನಾಟಿ ಕೋಳಿ ಸಾರು ಮತ್ತು Ragi Mudde ಅಂದ್ರೆ ಅಬ್ಬಬ್ಬ ಅನ್ನಬೇಕು ಈ ರುಚಿಗೆ.
ಈ ಒಂದು Ragi Mudde ಕೋಳಿ, ನಾಟಿ ಕೋಳಿ ಅಂದ್ರೆ ಈಗ ನಾವೆಲ್ಲ ಬೆಂಗಳೂರಲ್ಲಿದ್ದೀವಿ, ಉದ್ಯಾನ ನಗರಿಯಲ್ಲಿ ಎಲ್ಲರೂ ನಾವು ಪಿಜ್ಜಾ, ಬರ್ಗರ್, ಜಂಕ್ ಫುಡ್ ಅನ್ನ ತಿನ್ಕೊಂಡು ಅನಾರೋಗ್ಯದಿಂದ ಬಳಲ್ತಾ ಇದ್ದೇವೆ. ಈ ರೀತಿ ಕಾರ್ಯಕ್ರಮಗಳು ಮಾಡೋದ್ರಿಂದ Ragi Mudde ಮತ್ತೆ ನಾಟಿ ಸ್- ಕೋಳಿದು ವಿಶೇಷತೆ ನಮಗ್ ಗೊತ್ತಾಗುತ್ತೆ. ಮತ್ತೆ ಇದು ಈ Ragi Mudde ಇದು ನಮ್ಗೆ ಆರೋಗ್ಯಕರವಾಗಿ, ಅತ್ಯಂತ ಹೆಚ್ಚು ಪುಷ್ಟಿದಾಯಕವಾಗಿ, ಯಾವುದೇ ಅನಾರೋಗ್ಯಕ್ಕೆ ಈಡು ಮಾಡದೆ ಸಹಾಯ ಮಾಡುತ್ತೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಎಚ್ ಎಸ್ ಆರ್ ಲೇಔಟ್, ಅದು ಬೆಂಗಳೂರಲ್ಲಿ ಬಹಳ ಕಾಸ್ಟ್ಲಿಯೆಸ್ಟ್ ಏರಿಯಾ ಅದೊಂಥರ. ಇಂಥ ಏರಿಯಾದಲ್ಲಿ ಇವತ್ತು ಅನಿಲ್ ರೆಡ್ಡಿ ನಮ್ಮ ಅಡ್ವೊಕೇಟ್ ಏನಿದ್ದಾರೆ, ಬಹಳ ಯಂಗ್ಸ್ಟರ್, ಒಂಥರ ಯೂತ್ ಲೀಡರ್. ಅವ್ರು ಇವತ್ತು ಏನ್ ಇದನ್ನ ಆರ್ಗನೈಸ್ ಮಾಡಿದ್ದಾರೆ, ರಿಯಲಿ ತುಂಬಾ ಅಪ್ರಿಶಿಯೇಟ್ ಮಾಡುವಂತ ಒಂದು ಕಾರ್ಯಕ್ರಮ ಇದು. ಅದರಲ್ಲೂ Ragi Mudde ಮತ್ತೆ ನಾಟಿ ಕೋಳಿ ಸಾರಿನ ಒಂದು ತಿನ್ ಹೈಯೆಸ್ಟ್ ತಿನ್ನುವಂತ ಕಾಂಪಿಟೇಷನ್ ಇದು ಕರ್ನಾಟಕದಲ್ಲಿ ನಾನ್ ಕೇಳ್ಪಟ್ಟಿರೋ ಪ್ರಕಾರ ಒಂದ್ ಮೂರ್ ನಾಲ್ಕು ಕಡೆ ಮಾತ್ರ ನಡೆಯುವಂತ ಒಂದು ಕಾರ್ಯಕ್ರಮ. ಅದರಲ್ಲೂ ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ನಡೀತಾ ಇದೆ. ಅದರಲ್ಲೂ ಬಹಳ ಜನ, ನಾನು ಪ್ರತಿ ವರ್ಷ ಇವ್ರು ನಡೆದಾಗ ನಡೆಸಿದಾಗ ಬರ್ತೀನಿ ನಾನು ರೆಗ್ಯುಲರ್ ಆಗಿ. ಲಾಸ್ಟ್ ಇಯರ್ ಕೂಡ ನಾನು ಬಂದಿದ್ದೆ. ಸೊ ನನ್ಗೇನ್ ಅನ್ಸುತ್ತೆ, ಈ Ragi Mudde ತಿಂದ್ರೆ ಆರೋಗ್ಯಕ್ಕೆ ಬಹಳ ಒಳ್ಳೇದು ಅಂತ ಹೇಳ್ತಾರೆ. ಸೊ ಮೇಡಮ್ ಅವಾಗ್ಲೇ ಒಬ್ರು ಹೇಳ್ತಾ ಇದ್ದಂಗೆ, ಶ್ವೇತಾ ರವಿಶಂಕರ್ ಮೇಡಮ್, ಆರೋಗ್ಯಕ್ಕೆ Ragi Mudde ಎಷ್ಟು ಹೆಲ್ಪ್ ಆಗುತ್ತೋ ಅದು ನಮ್ಮ ಮೈಂಡ್, ನಮ್ಮ ಥಾಟ್ ಪ್ರೊಸೆಸ್ ಕೂಡ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಹೆಲ್ತ್ ಯಾವತ್ತು.
ಇಲ್ ನೋಡಿ, Ragi Mudde ಮತ್ತು ನಾಟಿ ಕೋಳಿ ಸಾರನ್ನ ಅದೇ ಬಡದ್ ಬಾಯಿಗೆ ಹಾಕೊಂತಿದ್ದಾರೆ ಅಂತ ತಿನ್ನೋ ಕಾಂಪಿಟೇಷನ್ ಕೊಟ್ರೆ ಅದ್ಯಾರ್ ಬಿಡ್ತಾರೆ ಹೇಳಿ? ಕೆಲವರು ಗೆಲ್ಲೋದಕ್ಕೆ ತಿಂದ್ರೆ, ಇನ್ನು ಕೆಲವರು ಗೆಲ್ಲದಿದ್ರೆ ಏನಂತೆ, ಆರಾಮಾಗಿ ತಿಂದು ಹೊಟ್ಟೆ ತುಂಬಿಸ್ಕೊಳ್ಳೋಣ ಅಂತ ಸ್ಪರ್ಧೆಗಿಳಿದಿದ್ರು. ಹೌದು ವೀಕ್ಷಕರೇ, ಎರಡನೇ ವರ್ಷದ ರಾಜ್ಯ ಮಟ್ಟದ ನಾಟಿ ಕೋಳಿ ಸಾರು ಮತ್ತು Ragi Mudde ತಿನ್ನುವ ಸ್ಪರ್ಧೆಯನ್ನ ಇದೇ ನವೆಂಬರ್ ಹದಿನಾರರಂದು ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ ನಲ್ಲಿ ಆಯೋಜಿಸಲಾಗಿತ್ತು. ಆಯೋಜಕ ಅನಿಲ್ ರೆಡ್ಡಿ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದು, ಎಚ್ ಎಸ್ ಆರ್ ಲೇಔಟ್ ನ ಪರಂಗಿಪಾಳ್ಯ ಹತ್ತಿರ ನವೆಂಬರ್ ಹದಿನಾರರ ಮಧ್ಯಾಹ್ನ ಹನ್ನೆರಡರಿಂದ ಹನ್ನೆರಡು ನಲವತ್ತೈದರವರೆಗೆ ಈ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಪ್ರತ್ಯೇಕವಾಗಿ ರಾಜ್ಯ ಮಟ್ಟದ ನಾಟಿ ಕೋಳಿ ಸಾರು ಮತ್ತು Ragi Mudde ತಿನ್ನುವ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿತ್ತು.
ಇನ್ನ ಈ ಸ್ಪರ್ಧೆಗೆ ನೋಂದಣಿ ಮಾಡಿಕೊಳ್ಳೋದಕ್ಕೆ ಯಾವುದೇ ಪ್ರವೇಶ ಶುಲ್ಕ ಇರಲಿಲ್ಲ. ಆದ್ರೆ ಮೊದಲು ನೋಂದಣಿ ಮಾಡಿಕೊಳ್ಳೋ ನೂರ ಇಪ್ಪತ್ತೈದು ಮಂದಿಗೆ ಮಾತ್ರ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶವನ್ನ ಕಲ್ಪಿಸಲಾಗಿತ್ತು. ಸ್ಪರ್ಧೆಗಿಳಿದು ಮುದ್ದೆ ಬಡದು ಬಾಯಿಗೆ ಹಾಕೊಳ್ಳೋದಕ್ಕೆ ನಲವತ್ತೈದು ನಿಮಿಷಗಳ ಕಾಲಮಿತಿಯನ್ನ ಕೊಡಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಪುರುಷರ ವಿಭಾಗದಲ್ಲಿ ಪ್ರಥಮ ಬಹುಮಾನವನ್ನ ವೈಟ್ ಫೀಲ್ಡ್ ನ ಅಜಯ್ ಕುಮಾರ್ ಗೆದ್ದುಕೊಂಡಿದ್ರೆ, ದ್ವಿತೀಯ ಬಹುಮಾನವನ್ನ ಅತ್ತಿಬೆಲೆಯ ರಮೇಶ್ ಮತ್ತು ತೃತೀಯ ಬಹುಮಾನವನ್ನ ಕೋಲಾರದ ಯಶವಂತ್ ಕುಮಾರ್ ಮುಡಿಗೇರಿಸಿಕೊಂಡ್ರು.
ಸರ್, ಹನ್ನೊಂದುವರೆ ಮುದ್ದೆ ತಿಂದೆ. ಬೆಳಿಗ್ಗೆ ಟಿಫನ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೆ, ಇಲ್ಲಾಂದ್ರೆ ಇನ್ನೊಂದು ಎರಡು ಮೂರು ತಿಂತಾ ಇದ್ದೆ.
ಎಷ್ಟು ಖುಷಿ ಅನಿಸ್ತದೆ?
ಹಾಂ ಸರ್, ಖುಷಿ ಆಗ್ತಿದೆ ಸರ್. ಹಾಂ, ಮಾಡಿದ್ದೀನಿ ಸರ್, ಹೊಸಕೋಟೆಯಲ್ಲೆಲ್ಲ ಮಾಡಿದ್ದೀನಿ. ಹೊಸಕೋಟೆಯಲ್ಲೆಲ್ಲ ಹೋಗಿ ಕಾಂಪಿಟೇಷನ್ ಮಾಡಿದ್ದೀನಿ. ನಲ್ಲೂರು ನಲ್ಲೂರಳ್ಳಿಯಿಂದ ಬಂದಿರೋದು, ವೈಟ್ ಫೀಲ್ಡ್.
ಕಳೆದ ಬಾರಿ ಅವರು ಹದಿಮೂರು ಇತ್ತು, ತಾವು ಈ ಸರಿ?
ಹಾಂ ಸರ್, ಕಳೆದ ವಾರ ನಾನು ಬಂದಿರಲಿಲ್ಲ. ನಮ್ಮ ಅಕ್ಕವ್ರು ಬಂದು ಅವ್ರು ಗೆದ್ದಿದ್ರು. ಈ ಸತಿನೂ ಗೆದ್ದಿದ್ದಾರೆ ಅವರು. ಅವರು ಫಸ್ಟ್ ಪ್ರೈಸ್ ನಮ್ಮ ಅಕ್ಕವರು.
ಒಟ್ಟು ಎಷ್ಟು ಮುದ್ದೆ ತಿಂದ್ರಿ?
ಹನ್ನೊಂದುವರೆ ಮುದ್ದೆ ತಿಂದಿದ್ದೀನಿ ಸರ್.
ಪ್ರೈಸ್ ಕೂಡ ಬಂತು, ಎಷ್ಟು ಖುಷಿ ಅನಿಸ್ತದೆ?
ಹಾಂ ಸರ್, ಖುಷಿ ಆಗ್ತಿದೆ ಸರ್.
ಓಕೆ, ನೀವು ಎಷ್ಟು ದಿನಗಳಿಂದ ಪ್ರಾಕ್ಟೀಸ್ ಮಾಡಿದ್ರಿ? ಈ ತರ ಏನೋ ಕಾಂಪಿಟೇಷನ್ ಮಾಡಿದ್ರಾ?
ಭಾಗವಹಿಸಿದ್ರ?
ಹಾಂ ಸರ್, ಭಾಗವಹಿಸಿದ್ದೀನಿ ತುಂಬ ಕಡೆ. ಹೊಸಕೋಟೆಯಲ್ಲೆಲ್ಲ ಭಾಗವಹಿಸಿದ್ದೀನಿ. ಇದು ಎರಡನೇ ಸರಿ ಸರ್ ಭಾಗವಹಿಸಿರೋದು.
ಓಕೆ.
ಇದೇ ರೀತಿ ಮಹಿಳೆಯರ ವಿಭಾಗದಲ್ಲಿ ಪ್ರಥಮ ಬಹುಮಾನ ವೈಟ್ ಫೀಲ್ಡ್ ನ ಸೌಮ್ಯ, ದ್ವಿತೀಯ ಬಹುಮಾನ ಚಿಕ್ಕನಾಯಕನಹಳ್ಳಿಯ ಚಂದ್ರಕಲಾ ಮತ್ತು ತೃತೀಯ ಬಹುಮಾನವನ್ನ ಯಲಹಂಕದ ಪುಷ್ಪ ಗೆದ್ದುಕೊಂಡಿದ್ದಾರೆ. ಹಾಗಾದ್ರೆ ಬಹುಮಾನ ಏನ್ ಕೊಟ್ರು ಗೊತ್ತಾ? ಅದನ್ನು ತೋರಿಸ್ತೀವಿ ನೋಡಿ. ಪುರುಷರಲ್ಲಿ ಮೊದಲ ಬಹುಮಾನವಾಗಿ ಟಗರನ್ನ ಕೊಡಲಾಗಿದೆ, ದ್ವಿತೀಯ ಬಹುಮಾನವಾಗಿ ಕುರಿಯನ್ನ ಮತ್ತು ತೃತೀಯ ಬಹುಮಾನವಾಗಿ ನಾಲ್ಕು ನಾಟಿ ಕೋಳಿಗಳನ್ನ ಕೊಡಲಾಗಿದೆ. ಇದೇ ರೀತಿ ಮಹಿಳೆಯರ ವಿಭಾಗದಲ್ಲಿ ಮೊದಲ ಬಹುಮಾನವಾಗಿ ಮೂವತ್ತೆರಡು ಇಂಚಸ್ ಟಿವಿ ಮತ್ತು ಐದು ಸಾವಿರ ರೂಪಾಯಿ ಕ್ಯಾಶ್ ಕೊಟ್ಟಿದ್ದಾರೆ. ಎರಡನೇ ಬಹುಮಾನವಾಗಿ ಮಿಕ್ಸರ್ ಗ್ರೈಂಡರ್ ಜೊತೆಗೆ ನಾಲ್ಕು ಸಾವಿರ ರೂಪಾಯಿ ದುಡ್ಡು ಕೊಡಲಾಗಿದೆ. ಇನ್ನ ಮೂರನೇ ಬಹುಮಾನವಾಗಿ ಕಿಚನ್ ಸೆಟ್ ಜೊತೆಗೆ ಮೂರು ಸಾವಿರ ರೂಪಾಯಿ ಕ್ಯಾಶ್ ಕೊಡಲಾಗಿದೆ. ನಾಟಿ ಕೋಳಿ ಸಾರು ಮತ್ತು Ragi Mudde ತಿನ್ನುವ ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರು ಬಹುಮಾನ ವಿತರಿಸಿದ್ದು ನಿಜಕ್ಕೂ ವಿಶೇಷ.
ಹನ್ನೆರಡು ಸ್ಪರ್ಧೆನ ತಿನ್ನ ಮುದ್ದೆ ತಿಂದಂತ ಅಜಯ್ ಕುಮಾರ್ ಅವರು ವೈಟ್ ಫೀಲ್ಡ್ ನ ಪ್ರಥಮ ಸ್ಪರ್ಧೆ ಅವ್ರು ಗೆದ್ದಿರ್ತಾರೆ ಟಗರು ಬಹುಮಾನವಾಗಿ. ಅದೇ ರೀತಿ ಆ ಒಂಬತ್ತು ಮುದ್ದೆನ ರಮೇಶ್ ಅನ್ನೋರು ಅತ್ತಿಬೆಲೆ ಭಾಗದಲ್ಲಿ ಅವರು ತಿಂದು ದ್ವಿತೀಯ ಸ್ಥಾನ ಮತ್ತೆ ಕುರಿನ ಪಡೆದಿರ್ತಾರೆ. ಆಮೇಲೆ ಒಂಬತ್ತು ಮುದ್ದೆಗಳನ್ನ ತಿಂದು ನಮ್ಮ ಯಶವಂತ್ ಕುಮಾರ್ ಅಂತ ಕೋಲಾರದವರು ಅವರುಗಳು ತೃತೀಯ ಆ, ನಾಲ್ಕು ನಾಟಿ ಕೋಳಿಗಳನ್ನ ಮತ್ತೆ ತೃತೀಯ ಬಹುಮಾನ ಪಡೆದಿರ್ತಾರೆ. ಮಹಿಳೆಯರಲ್ಲಿ ಈ ಬಾರಿ ಬಹುಮಾನಗಳನ್ನ ಹೆಚ್ಚಾಗಿ ನೀಡಿದ್ರಿ. ಮಹಿಳೆಯರಿಗೆ ಪ್ರಥಮ ಸ್ಥಾನನ ವೈಟ್ ಫೀಲ್ಡ್ ನ ಸ್ವಾಮಿ ಅವರು ತಿಂದು ಹತ್ತು ಮುದ್ದೆಗಳನ್ನ ತಿಂದು ಅವರು ಪ್ರಥಮ ಸ್ಥಾನದಲ್ಲಿ ಐದು ಸಾವಿರ ನಗದು ಬಹುಮಾನ, ಒಂದು ಆಕರ್ಷಕ ಸೀರೆ, ಒಂದು ಕಲರಿನ್ ಟಿವಿ ಎಲ್ಲ ಪಡ್ಕೊಂಡ್ರು. ಅದೇ ರೀತಿ ಆ ಒಂಬತ್ತು ಮುದ್ದೆಗಳನ್ನ ತಿಂದು ದ್ವಿತೀಯದಲ್ಲಿ ನಮ್ಮ ಚಂದ್ರಕಲಾ ಅವರು, ಅವರು ಕೂಡ ಚಿಕ್ಕನಾಯಕನಹಳ್ಳಿ ಅವರು. ಆ ಮತ್ತೆ ತೃತೀಯ ಬಹುಮಾನನ ಆ, ಬೆಂಗಳೂರವರೇ ಅವರು ಕೂಡ ಆ, ಯ- ಒಂಬತ್ತು ಮುದ್ದೆ ತಿಂದ್ರು. ಈ ಸಲ ಮಹಿಳೆಯರು ತಮ್ಮ ರೆಕಾರ್ಡ್ ನ ಮುರಿದಿದ್ದಾರೆ. ಕಳೆದ ಬಾರಿ ಒಂಬತ್ತೇ ಅಂತಿಮ ಆಗಿತ್ತು, ಈ ಬಾರಿ ಹತ್ತು ಮುದ್ದೆ ತಿಂದು ಮಹಿಳೆಯರು ತಮ್ಮ ದಾಖಲೆಯನ್ನು ಮುರಿದಿದ್ದಾರೆ.
ಅದೇನೇ ಇರ್ಲಿ, ಇಷ್ಟು ದಿನ ಮಂಡ್ಯ, ಮೈಸೂರು ಸೇರಿದಂತೆ ಸುತ್ತಮುತ್ತಲ ಭಾಗದಲ್ಲಿ ನಾಟಿ ಕೋಳಿ ಸಾರು ಮತ್ತು Ragi Mudde ತಿನ್ನುವ ಸ್ಪರ್ಧೆ ಬಗ್ಗೆ ಕೇಳಿದ್ವಿ. ಆದ್ರೆ ಇದೀಗ ಇಂತಹ ಮಹತ್ವದ ಸ್ಪರ್ಧೆ ಬೆಂಗಳೂರಿಗೆ ಎಂಟ್ರಿ ಕೊಟ್ಟು ಸಖತ್ ಗಮನ ಸೆಳೆಯುತ್ತಿದೆ.